ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ, ನಮ್ಮ ಫೋನ್ ಡಿಸ್ಪ್ಲೇಯನ್ನು ಸೈಜನ್ನು ಹೆಚ್ಚು ಮತ್ತು ಕಡಿಮೆ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಒಂದಿಷ್ಟು ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಏಜ್ ಆಗಿರ್ಬೋದು, ನೇಮ್ ಅಲ್ಲೇ ಆಗಿರ್ಬೋದು, ಕರೆಕ್ಷನ್ ಮಾಡಲಿಕ್ಕೆ ನಿಮಗೆ ಅವಕಾಶ ಉಂಟು. ಹೇಗೆ ಅವಕಾಶ ಉಂಟು ಅಂತಂದರೆ, ಸೈಜನ್ನು ಕಡಿಮೆ ಮಾಡಿಕೊಳ್ಳೋದ್ರಿಂದ, ಸೈಜನ್ನು ಕಡಿಮೆ ಮಾಡ್ಕೊಂಡು ಫಾಂಟ್ ಸೈಜನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಇದು ಸಾಧ್ಯ ಆಗುತ್ತೆ. ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಫಟಾಫಟ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಸೆಟ್ಟಿಂಗ್ ಅಂತ ಇಲ್ಲಿ ಸೆಟ್ಟಿಂಗ್ ಅಂತ ಸೆಲೆಕ್ಷನ್ ಮಾಡ್ತೀನಿ. ಸೆಟ್ಟಿಂಗ್ ಅಂತ ಸೆಲೆಕ್ಷನ್ ಮಾಡಿದಾಗ ಸೆಟ್ಟಿಂಗ್ಸನ್ನು ಸೆಲೆಕ್ಷನ್ ಮಾಡ್ತೀನಿ. ಸೆಲೆಕ್ಷನ್ ಮಾಡಿದಾಗ ಇಲ್ಲಿ ಸೆಟ್ಟಿಂಗ್ಸ್ ಇದೆ ನೋಡಿ, ನೀವು ನೋಡ್ತಾ ಇದ್ದೀರಿ. ಈ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿಬಿಟ್ಟು ಇಲ್ಲಿ ಸರ್ಚ್ ಬಾರಲ್ಲಿ ಬರಿತೀನಿ. ಏನಪ್ಪ ಅಂದ್ರೆ ಸೈಜ್ ಅಂತ ಬರಿತೀನಿ. ಸೈಜ್ ಅಂತ ಬರೆದಾಗ ಇಲ್ಲಿ ಎರಡು ಡಿಸ್ಪ್ಲೇಗಳು ನಮಗೆ ಕಾಣ್ತದೆ. ಒಂದನೇ display ಏನಪ್ಪ ಅಂತಂದ್ರೆ ಫಾಂಟ್ ಸೈಜನ್ನು ಕಡಿಮೆ ಮಾಡ್ಕೊಳೋದು, ಎರಡನೇದು display ಸೈಜನ್ನು ಕಡಿಮೆ ಮಾಡೋದು, ಹೆಚ್ಚು ಮಾಡ್ಕೊಳೋದು. ಈಗ ಫಾಂಟ್ ಸೈಜನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಫಾಂಟನ್ನು ಕಡಿಮೆ ಮಾಡ್ಕೋಬೋದು. ಈ ಕಡೆ ನೋಡಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಇಷ್ಟು ಕಡಿಮೆ ಆಯಿತು. ಇನ್ನು ಹೆಚ್ಚು ಮಾಡ್ಕೋಬೇಕಂದ್ರೆ ಈ ರೀತಿಯಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಅತಿ ಹೆಚ್ಚು ಮಾಡ್ಕೋಬೇಕಂದ್ರೆ ಲಾಸ್ಟ್ ಇತ್ತು ಅಂದ್ರೆ ಸೈಜ್ ಹೆಚ್ಚಾಗುತ್ತೆ. ಈಗ ನೀವು ಈ ಗಣಿತಿಯಲ್ಲಿ ಎಡಿಟ್ ಮಾಡಬೇಕಾದ್ರೆ ಫಾಂಟನ್ನು ಎಡಿಟ್ ಮಾಡಬೇಕಾದಾಗ ಇದನ್ನು ಇಟ್ಕೊಳ್ರಿ. ಆಮೇಲೆ ಎಡಿಟ್ ಮಾಡಿದ ಮೇಲೆ ಇದನ್ನು ಇಟ್ಕೋಬೋದು ನೀವು. ಆಮೇಲೆ ಸೈಜ್ ಕೂಡ, display ಸೈಜ್ ನಾವು ಬಳಸುವಂಥ ಆ್ಯಪ್ ಸೈಜ್ ಆಗಿರ್ಬೋದು, ಈ ಆ್ಯಪಿನಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸೈಜು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದ್ರಿಂದ ನಮಗೆ ಗೋಚರ ಆಗ್ತವೆ. ಇಲ್ಲಿ ಈ ಕಡೆ ಪ್ಲಸ್ ಮಾಡೋದ್ರಿಂದ, ಈ ಪ್ಲಸ್ ಮಾಡೋದ್ರಿಂದ ಹೆಚ್ಚಾಗುತ್ತೆ ನೋಡಿ display ಸೈಜು, ಹೌದಾ? ಇನ್ನು ಮೈನಸ್ ಮಾಡೋದ್ರಿಂದ display ಸೈಜು ಕಡಿಮೆ ಆಗುತ್ತೆ ನೋಡಿರಿ. ಈಗ 0 display ಸೈಜ್ ಆಯಿತು. ಕೆಲವೊಂದು ಎಡ್ಜಲ್ಲಿ ಕುಳಿತು ಬಿಟ್ಟು display ಆಚೆ ಹೋಗಿರ್ತವೆ. ಅವುಗಳನ್ನು ಈ display ಸೈಜ್ ಮೂಲಕ ನಾವೇನು ಮಾಡೋದು ಅಂದ್ರೆ ಸರಿಯಾಗಿ ಸೆಟ್ಟಿಂಗ್ ಮಾಡಿಕೊಳ್ಳಬಹುದು. ಹೀಗೆ ಸೆಟ್ಟಿಂಗ್ ಮಾಡಿಕೊಂಡು ನಿಮ್ಮ ಗಣಿತ ಕಾರ್ಯವನ್ನು ಮುಂದುವರಿಸಿ. ಅಲ್ಲಿ 109, 115 ಅಂತ ಇರ್ತದೆ. ಅದನ್ನೇನಾದರೂ ಆ ಒಂದಿಷ್ಟು ಆ ಮಾಹಿತಿಯನ್ನು ಎಡಿಟ್ ಮಾಡಬೇಕಾದಾಗ ಇದನ್ನು ಬಳಸಿ. ನಂತರದಲ್ಲಿ ನೀವು display ಸೈಜನ್ನು 1 ಇಟ್ಕೋಬೋದು ಮತ್ತು ಫಾಂಟ್ ಸೈಜನ್ನು 2 ಇಟ್ಕೋಬೋದು. ಈ ರೀತಿಯಾಗಿ ಮಾಡಿಕೊಳ್ಳಿ. ಯಾರಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ದಯಮಾಡಿ ಒಂದು ಸಾರಿ ಮಾತ್ರ ಸಬ್ಸ್ಕ್ರೈಬ್ ಮಾಡಬೇಕು. ಇನ್ನೊಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊ ಹೋದರೆ ಅನ್ಸಬ್ಸ್ಕ್ರೈಬ್ ಆಗುತ್ತೆ. ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ಹೊಸ ಹೊಸ ಟೆಕ್ನಿಕಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಪ್ರಸಾರ ಆಗುತ್ತವೆ. ನಮಸ್ಕಾರಗಳೊಂದಿಗೆ.